ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಡೇ ಒನ್ ಇಂದ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ನಟ ತುಂಬಾ ಚೆನ್ನಾಗಿ ಆಡ್ಕೊಂತ ಬಂದಿದ್ದಾರೆ. ಸೊ ಹಾಗಾಗಿ ಇದು ಒಂದೇ ವಾರ ಇರೋದು ಫೈನಲ್. ಸೊ ಆದಷ್ಟು ಎಲ್ಲರೂ ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಆಟೋ ಚಾಲಕರ ಕಡೆಯಿಂದ ಗಿಲ್ಲಿ ಗೆದ್ದು ಬಾ ಅಂತ ಹೇಳಕ್ಕೆ ಆಶೀರ್ವಾದ ಮಾಡ್ತಾ ಇದ್ದೀವಿ. ಜೈ ಗಿಲ್ಲಿ!
ಟ್ವೆಲ್ ಅಲ್ಲಿ ಗಿಲ್ಲಿ ನಟ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ದಯವಿಟ್ಟು ಕನ್ನಡ ಜನತೆ ಎಲ್ಲರೂ ಗಿಲ್ಲಿ ನಟನ ಗೆಲ್ಸಿ, ಬಡವ್ರ ಮಕ್ಕಳು ಬೆಳೆಸಿ. ನನ್ನ ಕಡೆಯಿಂದ ಎರಡು ಸಾವಿರಕ್ಕೂ ಅಧಿಕವಾದ ಮತಗಳು ಹಾಕಿದಿರಿ. ನನ್ನ ಹತ್ರ ಎಲ್ಲ ಹುಡುಗರು ಕೆಲಸ ಮಾಡ್ತಾರೆ, ನಾರ್ತ್ ಇಂಡಿಯನ್ ಹುಡುಗರು. ಎಲ್ಲರಿಗೂ ಜಿಯೋ ಹಾಟ್ಸ್ಟಾರ್ ಡೌನ್ಲೋಡ್ ಮಾಡಿ ನಾನೇ ಖುದ್ದು ಎರಡು ಸಾವಿರದ ಮೇಲೆ ಓಟ್ ಹಾಕ್ತಿದ್ದೀನಿ. ಅವ್ನು ಗೆಲ್ಬೇಕು, ಖಂಡಿತ ಗೆದ್ದೇ ಗೆಲ್ತಾನೆ. ಜೈ ಗಿಲ್ಲಿ!
ಗಿಲ್ಲಿ ಅಂದ್ರೆ ಗಿಲ್ಲಿ. ಬಿಗ್ ಬಾಸ್ ನ ಬೇರೆ ಭಾಷೆಯವರು ನೋಡ್ತಿದ್ದಾರೆ ಅಂತ ಅಂದ್ರೆ ಅದಕ್ಕೆ ರೀಸನ್ ಗಿಲ್ಲಿ ಆಗಿರ್ತಾರೆ. ಸೊ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ, ಗಿಲ್ಲಿನ ಗೆಲ್ಲಿಸಿ.